ನಮಸ್ಕಾರ, ನಾನು ಡಾಕ್ಟರ್ ಸಚಿನ್ ಚಂದ್ರಕಾಂತ್ ಗುದ್ಗೆ. ನಾನು ಗುದ್ಗೆ ಹಾಸ್ಪಿಟ್ಲಲ್ಲಿ ಕಾರ್ಯನಿರ್ವಹಿತ ಮಾಡುತ್ತಿದ್ದೇನೆ. ನಾನು ಗುದ್ಗೆ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಪರದಿಂದ ಸಮಸ್ತ ನಾಡಿನ ಜನತೆಗೆ ಇದೇ ಮೂವತ್ತಕ್ಕೆ ಹೊಂದಿಕೊಂಡಿರುವ ಆ, ಬಸವಣ್ಣವರ ಜಯಂತಿ eight hundred and ninety two ಜಯಂತಿ ಉತ್ಸವ ಆ, ಪರವಾಗಿ ಸಮಸ್ತ ನಾಡಿನ ಜನತೆಗೆ ಶುಭ ಹಾರೈಕೆಯನ್ನು ಆ, ಕೋರುತ್ತೇನೆ. ಇದೇ ರೀತಿ ನಾನೆಲ್ಲರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಬಸವಣ್ಣವರ ಹೇಳಿದ ವಚನ ಪ್ರಕಾರ ನಾವು ನಮ್ಮ ಲೈಫನ್ನು ಸ ಎಷ್ಟು ಅಷ್ಟು ಸಾಧ್ಯವಾಯಿತು ಅಷ್ಟು ನಾವು ಆ, ಪರಿಶ್ರಮ ಮಾಡಿ ಸಿಂಪಲ್ ಆಗಿ ಈ, ಜೀವಿಸಬೇಕು. ಅದೇ ರೀತಿ ನಾವು ಎಲ್ಲರನ್ನು ಹೆಲ್ಪಿಂಗ್ ನೇಚರ್ ಇದ್ದು ಎಲ್ಲರಿಗೆ ಹೆಲ್ಪ್ ಮಾಡ್ತಬೇಕು. ಇವು ಬಸವಣ್ಣವರ ಪ್ರಿನ್ಸಿಪಲ್ಸನ್ನು ನಾವು ಫಾಲೋ ಮಾಡಿದರೆ ಖಂಡಿತವಾಗಿ ನಾವು ನಮ್ಮನ್ನೇ ಅಷ್ಟೇ ಅಲ್ಲ, ನಮ್ಮ ಸೊಸೈಟಿ, ನಮ್ಮ ಬೀದರ್ ಜಿಲ್ಲೆ, ನಮ್ಮ ಕರ್ನಾಟಕ ಮತ್ತು ಇಡೀ ಇಡೀ ಆ, ನಮ್ಮ ಇಂಡಿಯಾ ಕಂಟ್ರಿಯನ್ನೇ ನಾವು ಅಪ್ಲಿಫ್ಟ್ ಮಾಡ್ಬೋದು. ಆ, ಇವೆರಡು ಮಾತುಗಳನ್ನು ಹೇಳಿ ನಾನು ತಮ್ಮೆಲ್ಲರಿಗೆ ಮತ್ತೊಮ್ಮೆ ಬಸವ ಜಯಂತಿಯ ಆ, ಶುಭಾಶಯಗಳನ್ನು ಕೋರಿ ಮುಗಿಸ್ತೇನೆ. Thank you.